ನಮಸ್ಕಾರ. ಇವತ್ತು ನಾನು ಮುಳುಗಾಯಿ ಎಣ್ಗಾಯಿ ಪಲ್ಯವನ್ನು ನಾವು ಮಾಡ್ತಾಯಿದ್ದೀನಿ. ಅದು ಕೊಬ್ಬರಿ ಹಾಕ್ದೇ ಮುಳುಗಾಯಿ ಎಣ್ಗಾಯಿ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮುಳುಗಾಯಿ ಎಣ್ಗಾಯಿಗೆ ಒಂದು ಎರಡು ಈರುಳ್ಳಿ ಹಿಂಗೆ ಸಣ್ಣ ಕಚ್ಕೋಬೇಕು. ಹಿಂಗೆ ಈ ಥರ ಸಣ್ಣ ಕಚ್ಕೊಂಡು ನಾವು ಇಟ್ಕೋಬೇಕು. ಎರಡು ಈರುಳ್ಳಿ ಇದೆ, ಇದು ಒಂದೆರಡು ಟೊಮೊಟೊ ಇದೆ, ಇದು ಕೂಡ ಅದೇ ಅದೇ ಥರ ಸಣ್ಣ ಕೆಚ್ಕೋಬೇಕು. ನಂತರ ಸ್ವಲ್ಪ ಶೇಂಗಾ ಪುಡಿ, ಇದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ. ನಂತರ ಮುಳುಗಾಯಿ ತೊಗೊಂಡಿದ್ದೀನಿ ನಾನು. ಮುಳುಗಾಯಿ ಒಂದು ಎಂಟು ಮುಳುಗಾಯಿ ಇದೆ. ಇದು ಎಂಟು ಮುಳುಗಾಯಿ ಅಂದರೆ ಒಂದು ಕಾಲು ಕೆ ಜಿ ಮುಳುಗಾಯಿ ಆಗುತ್ತೆ. ಕಾಲು ಕೆ ಜಿ ಮುಳುಗಾಯಿಂದ ನಾನು ಎಣ್ಗಾಯನ್ನು ಮಾಡ್ತಾಯಿದ್ದೀನಿ. ತವಾ ಇಟ್ಕೊಂಡಿದ್ದೀನಿ. ಅದಕ್ಕೆ ಮುಳುಗಾಯಿಗೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಇದರಿಂದ ಒಂದು ಎರಡು ಸ್ಪೂನ್ ಆದರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಕಾದಿದೆ, ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಕಾಸ್ಕೊಂಡು ನಾವು ಹಾಕ್ಕೋಬೇಕು. ಇವಾಗ ಇದನ್ನ ಆಫ್ ಮಾಡ್ಕೊಳ್ಳೋಣ. ನಂತರ ಇದು ಮುಳುಗಾಯಿ ಇದೆಯಲ್ಲ, ಇದನ್ನು ಈ ರೀತಿ ನಾಲ್ಕು ಭಾಗ ಮಾಡ್ಕೊಂಡು ನಾವು ಇಟ್ಕೋಬೇಕು. ಈ ರೀತಿ ನಾಲ್ಕು ಭಾಗ ಮಾಡಿಕೊಂಡು ನಾವು ಹೆಚ್ಚಿ ಇಟ್ಕೋಬೇಕು. ಒಂದು ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ಕೊಂಡು ನಾವು ಮುಳುಗಾಯನ್ನು ಹಾಕ್ಕೋಬೇಕು. ನೋಡಿ, ಇದಕ್ಕೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಎಲ್ಲ ಒಟ್ಟಿಗೆ ಹಾಕ್ತೀನಿ. ನಂತರ ಸ್ವಲ್ಪ ಇದು ತೊಗೊಂಡಿದ್ವಿ ಶೇಂಗಾ. ನಿಮ್ಮ ಮುಳುಗಾಯಿಗೆ ಎಷ್ಟು ಬೇಕೋ ಅಷ್ಟು ನಾವು ಶೇಂಗಾನ ತೊ ತಕ್ಕೊಂಡು ತಗೊಂಡು ಪುಡಿ ಮಾಡಿ ಹಾಕ್ಕೋಬೇಕು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿನ, ಚಿಲ್ಲಿ ಪೌಡ್ರನ್ನ ಹಾಕ್ಕೋಬೇಕು. ಆಮೇಲೆ ನಂತರ ಜೀರಿಗೆ ಪೌಡ್ರು ಒಂದು ಸ್ಪೂನು ಜೀರಿಗೆ ಪೌಡ್ರನ್ನು ಹಾಕ್ಕೊತೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡ್ರೆ ಸಾಕು.
ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡು ನಾವು ಇದು ಎಣ್ಣೆ ಕಾಸ್ಕೊಂಡಿದ್ವಲ್ಲ, ಈ ಎಣ್ಣೆನ ಇದಕ್ಕೆ ಹಾಕ್ಕೋಬೇಕು. ಇದಕ್ಕೆ ಹಿಂಗೆ ಹಾಕ್ಕೊಂಡು ನಾವು ಮಾಡ್ಕೋಬೇಕು, ಕಲಿಸ್ಕೋಬೇಕು. ಕರಿಬೇವು ಇರುತ್ತಲ್ಲ, ಕರಿಬೇವನ್ನು ಕೂಡ ಹಾಕ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ನಾವು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಮುಳುಗಾಯಿ ಎಣ್ಗಾಯಿ ಪಲ್ಯ. ನೀವು ಈ ರೀತಿ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂದರೆ ಕಮೆಂಟ್ ಹಾಕಿ. ನೀವು ಧನಿಯಾ ಪೌಡ್ರ್ ಸ್ವಲ್ಪ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಹಾಕಿಲ್ಲ ಧನಿಯಾ ಪೌಡ್ರನ್ನ. ನೋಡಿ, ಈ ಥರ ಕಲಿಸ್ಕೊಂಡು ನೋಡಿರಿ ಎಷ್ಟು ಚೆನ್ನಾಗೈತೆ. ಈ ಥರ ಕಲಿಸ್ಕೊಂಡು ನಾವು ಇದಕ್ಕೆ ಮುಳುಗಾಯಿಗೆ ತುಂಬ್ಕೋಬೇಕು. ಈ ಥರ ತುಂಬ್ಕೋಬೇಕು ಹಿಂಗೆ. ನೋಡಿ, ಈ ಥರ ತುಂಬ್ಕೊಂಡು ಇಟ್ಕೋಬೇಕು. ನಾನು ಇದನ್ನು ತುಂಬ್ಕೊಂಡು ಬರ್ತೀನಿ. ನೋಡಿ, ಇವಾಗ ತುಂಬ್ಕೊಂಡು ಈ ಥರ ತುಂಬ್ಕೋಬೇಕು. ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಮಸಾಲೆ ಇರುತ್ತಲ್ಲ, ಇದು ನಾನು ಇದ್ರ ಮೇಲೆ ತೊಳೆದು ಹಾಕ್ಕೋಬೇಕು. ಈಗ ಸ್ಟವ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಲೆನೂ ಕೂಡ ಹಚ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳೋಣ. ಆಮೇಲೆ ಏನು ಎಣ್ಣೆ ಹಾಕೋದೇನು ಅವಶ್ಯಕತೆ ಇರಲ್ಲ, ಇದರಲ್ಲೇ ಎಣ್ಣೆ ಹಾಕಿರ್ತಾವಲ್ಲ, ಸಾಕು ಇದು. ಈ ರೀತಿ ಮಾಡ್ಕೋಬೇಕು. ಇದಿರುತ್ತಲ್ಲ, ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಈ ರೀತಿ ನೀರು ಹಾಕ್ಕೊಂಡು ಬಿಟ್ಕೋಬೇಕು. ಇದ್ರ ಮೇಲೆ ಹಾಕ್ಕೋಬೇಕು. ಮಂದ ಉರಿಯಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕು.
ಈ ರೀತಿ ಮಾಡ್ಕೊಂಡು ನಾವು ಮಂದ ಉರಿಯಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಕುದಿ ಬರ್ತಾಯಿದೆ. ಇದನ್ನು ಬಿ ಮುಚ್ಕೊಳ್ಳೋಣ. ಮುಚ್ಕೊಂಡು ನಾವು ಇದನ್ನು ಬೇಯಿಸ್ಕೋಬೇಕು ಮಂದ ಉರಿಯಲ್ಲಿ. ಈಗ ಸ್ವಲ್ಪ ಬೆಂದಿದೆ ಇಲ್ಲ ಅಂತ ನೋಡ್ಕೊಳ್ಳೋಣ. ಒಂದು ಐದು ನಿಮಿಷ ಬಿಟ್ಟು ನಂತರ ಹಿಂಗೆ ತಿರುವಿ ಹಾಕ್ಬೇಕು. ಇದ್ರ ಈ ಥರ ತಿರುವಿ ಹಾಕ್ಕೊಂಡು ನಾವು ಬೇಯಿಸ್ಕೋಬೇಕು. ಈ ಥರ ತಿರುವಿ ಹಾಕ್ಕೋಬೇಕು. ಮತ್ತೆ ಇದನ್ನು ಮುಚ್ಕೋಬೇಕು ನಾವು. ನೋಡಿ, ಇವಾಗ ಬೆಂದಿದೆ ಇಲ್ಲ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ಥರ ಎಣ್ಣೆ ಬಿಟ್ಕೋಬೇಕು. ಇದೆಲ್ಲ ಈ ಥರ ಸೈಡ್ಗೆಲ್ಲ ಎಣ್ಣೆ ಬಿಟ್ಕೊಂಡೈತಲ್ಲ, ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಿ ರುಚಿಯಾಗಿರುತ್ತೆ. ಬೆಂದಿದೆ ಇಲ್ಲ ಅಂತ ನೋಡೋಕ್ಕೆ ಸ್ವಲ್ಪ ಚುಚ್ಚಿ ನೋಡಬೇಕು. ಈ ಥರ ಹೋಗ್ಬೇಕು. ಈ ಥರ ಇದು ಆಗಿದೆ ಇವಾಗ. ಹ್ಞೂ ಈ ಥರ ಹಿಂಗೆ ಮೇಲೆ ಕೆಳಗೆ ಮಾಡ್ಕೋಬೇಕು. ಹಿಂಗೆ ಮೇಲೆ ಕೆಳಗೆ ಮಾಡಿಕೊಂಡು ನಾವು ಸರ್ವ್ ಮಾಡ್ಕೋಬೇಕು. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.